ಕೊಡಗು ಮತ್ತು ಹುಣಸೂರು ಮತ್ತು ಒಂದು ಭಾಗ ಪಿರಿಯಾಪಟ್ಟಣನೂ ಸೇರಿ ಸಕಲೇಶ್ಪುರ, ನಂತರ ಕನಕಪುರ, ಈ ಎಲ್ಲ ಭಾಗಗಳು ಇರೋದ್ರಿಂದ ಅದೆಲ್ಲನೂ ಸೇರಿಸಿ ಒಂದೇ ಯೋಜನೆಯಲ್ಲಿ ಅಡಿಯಲ್ಲಿ ತರೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಇಡೀ ಪಶ್ಚಿಮ ಘಟ್ಟದಲ್ಲಿ ಕೇರಳಲ್ಲಿ ನಮಗಿಂತ ಹೆಚ್ಚಾಗಿ ಒಂದು ಆನೆ ದಾಳಿಗಳು ಆಗ್ತಾ ಇದ್ದಾವೆ. ಸೊ ಇದೆಲ್ಲನೂ ಗಮನಿಸಿ ಒಂದು ಶಾಶ್ವತವಾದಂಥ ಪರಿಹಾರ ತಗೊಂಡಿದ್ದಾರೆ. ಆದರೆ ಜೊತೆಗೆ ಅರಣ್ಯ ಅಧಿಕಾರಿಗಳಿಗೆ ಆಗಲೇ NTC ಅಂದರೆ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಒಂದು ಸಂಸ್ಥೆ ಏನಿದೆ, ಅದರ ಅಡಿಯಲ್ಲಿ ಪ್ರತಿ ವರ್ಷವೂ ಕೂಡ ಹಣ ಬರುತ್ತೆ, ಇದೆಲ್ಲ ಬರ್ತಾ ಇದೆ. ಇದು ಈ ಸರ್ಕಾರದಲ್ಲಿ ಅರಣ್ಯನೂ ಕೂಡ ಅವ್ರ ಕಡೆನೇ ಇರೋದು, ಎಲ್ಲ ಅಧಿಕಾರಿಗಳು ಕೂಡ ಅವರ ಒಂದು ಕೈಯಲ್ಲೇ ಇರೋದು. ಅವ್ರು ಏನಕ್ಕೆ ಅದನ್ನ ಮಾಡ್ತಾ ಇಲ್ಲ? ಪದೇ ಪದೇ ಮೇಂಟೆನೆನ್ಸ್ ಯಾರು ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಮೇಂಟೆನೆನ್ಸ್ಗೆ, ಅವ್ರು ಬಂದು ಟ್ರೆಂಚ್ ಆಗಿ ಅದರಲ್ಲಿ ಆ ಮೇಂಟೆನೆನ್ಸ್ ಏನಕ್ಕೆ ಮಾಡ್ತಾ ಇಲ್ಲ ಅಂತ ಬಂದು ಪ್ರಶ್ನೆ ಮಾಡಬೇಕಾಗಿದೆ. ಆ ಗಡಿ ಭಾಗದಲ್ಲಿರುವಂಥದ್ದು ರೈತರಿಗೆ ಜಾಗೃತಿ ಮೂಡಿಸ್ಬೇಕಾಗಿದೆ. ಇಂಥ ಒಂದು ಅರಣ್ಯ ಇರುವಾಗ ಇಂಥ ಒಂದು ಪ್ರಕರಣಗಳು ಆಗ್ಬೋದು, ಆನೆ ಇರ್ಬೋದು, ಹುಲಿ ಇರ್ಬೋದು, ಮತ್ತು ಏನು ದೊಡ್ಡ ದೊಡ್ಡ ಪ್ರಾಣಿಗಳಿದಾವೆ ಆಚೆ ಬಂದೇ ಬರ್ತವೆ. ಆ ಸಂದರ್ಭದಲ್ಲಿ ಏನು ಕ್ರಮ ತಗೋಬೇಕು, ಯಾವ ರೀತಿ ತಮ್ಮ ನಡವಳಿಕೆ ಇರಬೇಕು ಅಂತ ಜಾಗೃತಿ ಮೂಡಿಸೋದಕ್ಕಾಗಿನೂ ಕೂಡ ಒಂದು ಫಂಡ್ ಇದೆ. ಆ ಎಲ್ಲ ಕೆಲಸನೂ ಕೂಡ ಮಾಡ್ತಾ ಇಲ್ಲ ಅವರು.